चुनाव आयोग की मनमानी कर रहे हैं, यही तो लग रहा है आपको? बिल्कुल बिल्कुल अभी एकदम एकदम जो है वो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಅಂದ್ರೆ ಸುಪ್ರೀಂ ಕೋರ್ಟ್ ಬಹಳ ಒಂದು ಅತ್ಯಂತ ದೊಡ್ಡ ತಪರಾಕಿಯನ್ನ ಹಾಕಿದೆ. ದೊಡ್ಡ ತಪರಾಕಿ, ಏನ್ ದೊಡ್ಡ ತಪರಾಕಿ ಅಂತಂದ್ರೆ, ದೊಡ್ಡ ತಪರಾಕಿ ಅಂತ ಏನಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಹಾಕಿರ್ತಕ್ಕಂಥದ್ದು ದೊಡ್ಡ ಚುನಾವಣಾ ಆಯೋಗಕ್ಕೆ ಒಂದು ದೊಡ್ಡ ಸೋಲು. ಏನ್ ಸೋಲು ಅಂತಂದ್ರೆ ಬಿಹಾರದ ಒಂದು ಚುನಾವಣೆಯ ಕುರಿತಂತೆ ಹೇಳ್ತಾರೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಹೇಳ್ತಾ ಇರ್ತಕ್ಕಂಥ ಪ್ರಮುಖ ಅಂಶ ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಇರ್ತಕ್ಕಂಥ ಪ್ರಮುಖ ಅಂಶ ಆಧಾರ್ ಕಾರ್ಡ್ ಅನ್ನ 12ನೇ ಡಾಕ್ಯುಮೆಂಟ್ ಆಗಿ ನೀವು ಪರಿಗಣಿಸಲೇಬೇಕು. 12ನೇ ಡಾಕ್ಯುಮೆಂಟ್, 11 ಡಾಕ್ಯುಮೆಂಟ್ಗಳು ಏನಿತ್ತು, ಸೊ ಈಗ 12ನೇ ಡಾಕ್ಯುಮೆಂಟ್ ಆಗಿ ನೀವು ಇದನ್ನ ಪರಿಗಣಿಸಬೇಕು ಅಂತ ಹೇಳ್ತೀವಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಬಿಹಾರದ SIR special intensive ರಿವಿಷನ್ಗೆ ಹೇಳ್ತಾ ಇದೆ, ನೀವು ಆಧಾರ್ ಕಾರ್ಡ್ ಅನ್ನ 12ನೇ ಡಾಕ್ಯುಮೆಂಟ್ ಆಗಿ ನೀವು ಇದನ್ನ ಪರಿಗಣಿಸಲೇಬೇಕು. ಬ್ರೇಕಿಂಗ್ ನ್ಯೂಸ್ ಇದು, ಪರಿಗಣಿಸಲೇಬೇಕು ಅಂತ ಹೇಳಿ ಹೇಳ್ತಾ ಇದೆ. ಅಂದ್ರೆ ಬಿಹಾರ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಬಿಹಾರದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಹೇಳ್ತಾ ಇದೆ ಕೋರ್ಟ್. ಸುಪ್ರೀಂ ಕೋರ್ಟ್ ಈಗ ತಾನೇ ಆದೇಶವನ್ನ ಕೊಡಲಾಗಿದೆ. 12 document which can be produced and proof of identity for the purpose of inclusion in the revised voter list Bihar. So ನೀವು ಎಲ್ಲೆಲ್ಲಿ SIR ನಡೆಯುತ್ತೋ ಸೊ ಅಲ್ಲೆಲ್ಲ SIR ನಡೀತಕ್ಕಂಥ ಸಂದರ್ಭದಲ್ಲಿ ಸೊ ಸುಪ್ರೀಂ ಕೋರ್ಟ್ SIR ಎಲ್ಲೆಲ್ಲಿ ನಡೀತದೆ ಆ ಸಂದರ್ಭದಲ್ಲಿ ಅಲ್ಲಿ ಗಮನಿಸಬೇಕಾದದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಗಮನಿಸಬೇಕು ಹೇಳ್ತಾರೆ ಅಂದ್ರೆ, ನೀವು ಆಧಾರ್ ಕಾರ್ಡ್ ಅನ್ನ ನೀವು 12ನೇ ಡಾಕ್ಯುಮೆಂಟ್ ಆಗಿ, ಇದುವರೆಗೂ 11 ಡಾಕ್ಯುಮೆಂಟ್ಗಳಿದ್ದು 11 ಡಾಕ್ಯುಮೆಂಟ್ಗಳಲ್ಲಿ 12th marks card, 10th marks card ಮತ್ತು 10th marks card, 12th marks card ಜೊತೆಗೆ ಡ್ರೈವಿಂಗ್ ಲೈಸೆನ್ಸು, ವಾಸಸ್ಥಳ ದೃಢೀಕರಣ ಪತ್ರ, ಹೀಗೆ 11 ಡಾಕ್ಯುಮೆಂಟ್ಗಳಿದ್ದು ಈ 11 ಡಾಕ್ಯುಮೆಂಟ್ಗಳ ನಡುವೆ ಸೊ ಈಗ 12ನೇ ಡಾಕ್ಯುಮೆಂಟ್ ಅನ್ನ ಈಗ ಕೊಡಲಾಗಿದೆ. ಸೊ 12ನೇ ಡಾಕ್ಯುಮೆಂಟ್ ಯಾವ್ದಂದ್ರೆ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅನ್ನ 12ನೇ ಡಾಕ್ಯುಮೆಂಟ್ ಆಗಿ ಕೊಡಲಾಗಿದೆ. 12ನೇ ಡಾಕ್ಯುಮೆಂಟ್ ಆಗಿ ಆಧಾರ್ ಕಾರ್ಡ್ ಅನ್ನ ಕೊಡಲಾಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಹೇಳ್ತಾ ಇರ್ತಕ್ಕಂಥದ್ದು ಸೂರ್ಯಕಾಂತ್, ಜಸ್ಟಿಸ್ ಸೂರ್ಯಕಾಂತ್ ಹೇಳ್ತಾ ಇದ್ದಾರೆ. ಹಾಗೆ ಜಸ್ಟಿಸ್ ಜಮಲಾಯ ಬಕ್ಷಿ ಅವರು ಹೇಳ್ತಾ ಇದ್ದಾರೆ, Aadhaar card can be submitted as stand alone document for inclusion in the voter list like any of the other 11 documents originally specified by the Election Commission of India as acceptable ones. The court also clarified in his order. ಇದು 14ನೇ ಬಾರಿ ಆರ್ಡರ್ ಕೊಡ್ತಾ ಇರೋದು, ಇದೇ ನೀವು ಹೊಸದಲ್ಲ ಇದು. ಅಂದ್ರೆ ಚುನಾವಣಾ ಆಯೋಗಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ಅದು ಮಾತು ಕೇಳಬೇಕಾಗಿತ್ತು. ಚುನಾವಣಾ ಆಯೋಗ ಚಾಟಿ ತಗೊಂಡು ಬಾರಿಸ್ಬೇಕಾಗಿತ್ತು, ಬಾರಿಸ್ತಾ ಇಲ್ಲ. ಹಾಗಾಗಿ ನಾಟಕ ಆಡ್ತಾ ಇದೆ, ಅತ್ಯಂತ ಕೆಳಮಟ್ಟದ ನಾಟಕ ಆಡ್ತಾ ಇದೆ. ಮತ್ತು ಏನು ಬದ್ಮಾಶ್ ಅನ್ನೋ ಪದ ಉಪಯೋಗಿಸ್ಬೇಕಾಗಿದೆ. ಆಗ ದ್ವಿವೇದಿ ಅನ್ನೋ ಲಾಯರ್ಗೆ, ದ್ವಿವೇದಿ ಅನ್ನೋ ಲಾಯರ್ ಚುನಾವಣಾ ಆಯೋಗಕ್ಕೆ ಮನ್ಸ್ ಬಂದಂಗ ಅವರು ವಾದವನ್ನ ಮಾಡ್ತಾ ಇದಾರೆ. ಸೊ ಯಾಕೆ 12ನೇ ಡಾಕ್ಯುಮೆಂಟ್ ಹಾಕ್ಬೇಕು, ನಾವ್ ಆಗ್ಲೇ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಕಳೆದ ಬಾರಿ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಒಂದು ಆರ್ಡರ್, ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಆರ್ಡರ್ ಅನ್ನು ಕೂಡ ಇವರು ಗಮನಿಸಲಿಲ್ಲ. ಏನು ಅಲ್ಲಿ ಲೀಗಲ್ ಆಫೀಸರ್ಗಳನ್ನ ನೇಮಕ ಮಾಡಿ ಅಲ್ಲಿ ಒಂದು ತನಿಖೆಯನ್ನ ಮಾಡಿ ಮತದಾರರನ್ನ ಆಡ್ ಮಾಡ್ಬೇಕು ಅಂತ ಹೇಳಿತ್ತು, ಅದು ಕೂಡ ಆಗ್ಲಿಲ್ಲ. ಸೊ ಯಾವುದು ಚುನಾವಣಾ ಆಯೋಗದ ಯಾವ ಆದೇಶಗಳನ್ನು ಕೂಡ ಪಾಲಿಸ್ತಾ ಇಲ್ಲ. ಸೊ ಇಲ್ಲಿ ಈ ವಕೀಲರುಗಳು ಕೂಡ ಯಾಕೆ ನ್ಯಾಯಾಂಗ ನಿಂದನೆ ಕೇಸ್ ಕೂಡ ಹಾಕ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ಬೇಕಾರ ಎದ್ದೋಗಿದೆ ಎಲೆಕ್ಷನ್ ಕಮಿಷನ್. ಮತ್ತು ಅವ್ರು ಆಡಿದ್ದೇ ಆಟವನ್ನು ಕೂಡ ಸುಪ್ರೀಂ ಕೋರ್ಟ್ ನೋಡ್ತಾ ಕೂತಿದೆ. ಸೊ ಹೀಗೆ ಆದ್ರೆ ಇವರು ಜಸ್ಟಿಸ್ ಸೂರ್ಯಕಾಂತ್ ಮುಂದೆ ಚೀಫ್ ಜಸ್ಟಿಸ್ ಆಗೋರು. ಸೊ ಈ ರೀತಿ ಆದ್ರೆ ಯಾರು ಸುಪ್ರೀಂ ಕೋರ್ಟ್ ನಂಬಕ್ ಸಾಧ್ಯ? ಸೊ ಇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇವತ್ತು ಬಿಜೆಪಿ ಸರ್ಕಾರ ಜೊತೆ ನೇರವಾಗಿ ಶಾಮೀಲಾಗಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತು ಸರ್ಕಾರ ಬಿಜೆಪಿ ಏನ್ ಹೇಳುತ್ತೋ ಅದನ್ನು ಮಾತ್ರ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಹೇಳೋದನ್ನ ನಾನು ಕೇಳೋದಿಲ್ಲ ಅನ್ನೋ ಆಟಿಟ್ಯೂಡ್ ಅನ್ನ ತೋರಿಸ್ತಾ ಇದೆ. ಮತ್ತೆ ಮುಂದುವರೆದು ಹೇಳ್ತಾ court, the court further clarified that ECI officials will be entitled verify the authenticity and genuineness of Aadhaar card produced by voters. ನೀವು ಆಧಾರ್ ಕಾರ್ಡ್ ಅನ್ನ ಚೆಕ್ ಮಾಡ್ಬೋದು. ನೀವು ನಿಮ್ಮ ಅವ್ರ ಆಧಾರ್ ಕಾರ್ಡ್ ನಂಬರ್ ಸರಿ ಇದೆಯಾ, ಫೋನ್ ನಂಬರ್ ಸರಿ ಇದೆಯಾ, ಅಡ್ರೆಸ್ ಸರಿ ಇದೆಯಾ ನೀವು ಚೆಕ್ ಮಾಡ್ಬೋದು. ನೀವು ಆಧಾರ್ ಕಾರ್ಡ್ 12th document, 12th identity card ಹೇಳ್ತ ಕೋರ್ಟ್ ಏನ್ ಹೇಳುತ್ತೆ? Observe that Aadhaar Act, Aadhaar card is not proof of citizenship. Aadhaar card is not proof of citizenship. However, keeping in view section 23/4 of the Representation People Act, Aadhaar card is one document for the purpose establishing the identity of any person. ಯಾವುದೇ ಒಂದು ವ್ಯಕ್ತಿಯನ್ನ ಸಾಂವಿಧಾನಿಕ ಕಾಯ್ದೆ 23/4 ಪ್ರಕಾರ, ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ ಯಾವುದೇ ಇಂಥದ್ದೇ ಈ ವ್ಯಕ್ತಿ ಅಂತ ಹೇಳಿ ಗುರುತಿಸೋದಕ್ಕೆ ಇರ್ತಕ್ಕಂಥ ಗುರುತಿನ ಚೀಟಿ, ಗುರುತಿನ ಚೀಟಿ, ಗುರುತಿನ ಚೀಟಿ, ಗುರುತಿನ ಚೀಟಿ, ಗುರುತಿನ ಚೀಟಿ ಆಧಾರ್ ಕಾರ್ಡ್. ಇದು ನಾಗರಿಕತ್ವ ಕಾರ್ಡ್ ಅಲ್ಲ ಇದು. ಇದನ್ನ ಗೋಧಿ ಮೀಡಿಯಾ ಮತ್ತು ಬಿಜೆಪಿ IT cell ನ ಮುಖ್ಯಸ್ಥ ಅಮಿತ್ ಮಾಳವಿಯಾ ಹೇಳ್ತಾ ಇರ್ತಾರೆ ಇದನ್ನ. ಮತ್ತು ಇಲ್ಲಿ ಇವ್ರ ಮಾತುಗಳನ್ನೇ, ಗೋಧಿ ಮೀಡಿಯಾ ಮತ್ತು ಅಮಿತ್ ಮಾಳವಿಯ ಮಾತುಗಳನ್ನೇ ಇಲ್ಲಿ ದ್ವಿವೇದಿ, ಎಲೆಕ್ಷನ್ ಕಮಿಷನ್ ದ್ವಿವೇದಿ ಅದನ್ನೇ ಹೇಳ್ತಾ ಇದ್ರು. ಇಲ್ಲಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ 23, ಸೆಕ್ಷನ್ 23/4 ಪ್ರಕಾರ ಅದು ಒಂದು ಗುರುತಿನ ಚೀಟಿ. ಒಬ್ಬ ವ್ಯಕ್ತಿ ಇಂಥದ್ದೇ ವ್ಯಕ್ತಿ ಅಂತ ಹೇಳೋದಕ್ಕೆ ಅದು ಗುರುತಿನ ಚೀಟಿ. ಆದ್ರೆ ಅದು ನಾಗರಿಕತ್ವ ಸಾಬೀತು ಮಾಡ್ತಕ್ಕಂಥ ಕಾರ್ಡ್ ಅಲ್ಲ. ಮತ್ತು SIR ನ ಮಾಡ್ಬೇಕಾದ್ರೆ, SIR ಪ್ರಕ್ರಿಯೆ ಮಾಡ್ಬೇಕಾದ್ರೆ ಯಾವುದೇ ರಾಜ್ಯದಲ್ಲಿ ನೀವು ಅಲ್ಲಿ ಆಧಾರ್ ಕಾರ್ಡ್ ಅನ್ನ ಪರಿಗಣಿಸಬೇಕು. ಏನು 11 ಡಾಕ್ಯುಮೆಂಟ್ ನೀವು ಕೊಟ್ಟಿದ್ರೆ ಇದು 12ನೇ ಡಾಕ್ಯುಮೆಂಟ್ ಆಗಿ ಇರುತ್ತೆ. ಈಗಾಗಲೇ ಹಲವು ಬಾರಿ ಹೇಳಿತ್ತು, ಆರ್ ಅಂತ ಕೊಟ್ಟಿದ್ರು, ಇವತ್ತು 12ನೇ ಡಾಕ್ಯುಮೆಂಟ್ ಆಗೇ ಪರಿಗಣಿಸಿ. ಯಾಕೆಂದ್ರೆ ಆ ರೀತಿ ಪರಿಗಣಿಸಿ ಅಂತ ಹೇಳಿ ಎದುರು ವಕೀಲರುಗಳು ಬಹಳ ಒತ್ತಾಯವನ್ನ ಮಾಡಿದ್ರು. ಸೊ ಈ ಒತ್ತಾಯವನ್ನ ಮಾಡಿದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಈಗ ಅವರ ವಾದವನ್ನ ಪುರಸ್ಕರಿಸಿ ಈ ತನ್ನ ಒಂದು ತೀರ್ಪನ್ನ ಕೊಟ್ಟಿದೆ. ತೀರ್ಪನ್ನ ಕೊಟ್ಟು ಮತ್ತೆ ಮುಂದಿನ ವಾರಕ್ಕೆ ಒಂದು ವಿಚಾರಣೆಯನ್ನ ಮುಂದೂಡಿದೆ. ಮತ್ತು ಸಾಕಷ್ಟು ವಾದ ವಿವಾದಗಳು ಕೂಡ ನಡೀತು. The court recorded the undertaking of the ECI that Aadhaar card will be accepted as proof of identity. So ಇದಕ್ಕೆ ಅವರು ಅಂಡರ್ಟೇಕಿಂಗ್ ಕೂಡ ಕೊಡ್ಬೇಕೀಗ, ಅವರು ಅಂಡರ್ಟೇಕಿಂಗ್ ಕೂಡ ಕೊಡ್ಬೇಕು ಎನಿ ಪರ್ಸನ್. ಸೊ ಆಧಾರ್ ಕಾರ್ಡ್ನ ಜಿನೈನಿಟಿ ನೀವು ಟೆಸ್ಟ್ ಮಾಡಿ, ನಿಮಗೆ ಅಧಿಕಾರ, ನೀವು ಚೆಕ್ ಮಾಡ್ಬೋದು. Is entitled. A bench of comprising Justice Suryakant and this Joymalya Bagchi passed the order of after RJD and other petitioners submitted that ECI officials were not accepting the Aadhaar card. RJD ಮತ್ತು ಉಳಿದ ಪಾರ್ಟಿಗಳು ಆಧಾರ್ ಕಾರ್ಡ್ ಅನ್ನ ಎಲೆಕ್ಷನ್ ಕಮಿಷನ್ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ಅಫಿಡವಿಟ್ ಅನ್ನ ಹಾಕಿದ್ರು, ಅರ್ಜಿಯನ್ನ ಹಾಕಿದ್ರು as a stand alone document for inclusion in the stand alone document. ಇದು ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಬೇರೆ ಯಾವ ಅನ್ನೋನ್ ಡಾಕ್ಯುಮೆಂಟ್ ಬೇಕಾಗಿಲ್ಲ. Electoral roll stand alone document and were insisting on the production of any of 11 documents specified by the Election Commission in its SIR notification. So ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, stand alone Aadhaar card, Aadhaar card is alone document. Supreme Court ಹೇಳ್ತಾ ಇದೆ, ಆಧಾರ್ ಕಾರ್ಡ್ ಒಂದೇ ಸಾಕು, ಆಧಾರ್ ಕಾರ್ಡ್ ಒಂದೇ ಸಾಕು, ಆಧಾರ್ ಕಾರ್ಡ್ ಒಂದೇ ಸಾಕು, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ, ಯಾವುದೇ ಡಾಕ್ಯುಮೆಂಟ್ಗಳು ನಿಮಗೆ ಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಜಸ್ಟಿಸ್ ಸೂರ್ಯಕಾಂತ್ ಹೇಳ್ತಾರೆ, ಇಲ್ಲಿ ಅವರು ಹೇಳ್ತಾ ಇರ್ತಕ್ಕಂಥದ್ದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಬಾಗ್ಚಿ ಇಬ್ರು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಹೇಳ್ತಕ್ಕಂಥ 7.2 crores. Senior advocate Kapil Sibal ಹೇಳ್ತಾರೆ, for the RJD submitted that despite three orders passed by the Supreme Court to consider Aadhaar card as well as electoral registration officers, the booth level officers were not accepting it. ಇದನ್ನ ಬೂತ್ ಲೆವೆಲ್ ಆಫೀಸರ್ಸ್ ಉಳಿದವ್ರು ಯಾರು ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಮತ್ತವ್ರೆ ಮುಂದುವರೆದು ಹೇಳ್ತಾರೆ, show cause notice purportedly issued to a BLO for accepting Aadhaar card. Show cause notice ಕೂಡ ಕೊಟ್ಟಿತ್ತು ಅವ್ರಿಗೆ ಅಕ್ಸೆಪ್ಟ್ ಮಾಡೋದಕ್ಕೆ, ಆದ್ರೂ ಮಾಡ್ತಾ ಇಲ್ಲ. Sibal submitted that ECI, Election Commission of India, has not issued any instructions to its officials at the ground level to accept the Aadhaar card. ಯಾವುದೇ ಇನ್ಸ್ಟ್ರಕ್ಷನ್ ನ, ನೋಟಿಸ್ ಅನ್ನ ಅಥವಾ ಸುತ್ತೋಲೆಯನ್ನ ಚುನಾವಣಾ ಆಯೋಗ ತನ್ನ ಅಧಿಕಾರಿಗಳಿಗೆ ಕೊಟ್ಟೇ ಇಲ್ಲ. And hence the Supreme Court orders were not getting implemented. Supreme Court ನ ಯಾವ ಆರ್ಡರ್ನು ಕೂಡ ಚುನಾವಣಾ ಆಯೋಗ ಪಾಲನೆ ಮಾಡ್ತಾ ಇಲ್ಲ. Sibal also said that affidavits of several voters whose Aadhaar cards were not accepted have been filed. ಸುಮಾರು ಮತದಾರರ several voters whose Aadhaar cards were not accepted, ಬಹುತೇಕ ಮತದಾರರ ಆಧಾರ್ ಕಾರ್ಡ್ ನ ಅಕ್ಸೆಪ್ಟ್ ಮಾಡಿಲ್ಲ. ಹಾಕಿದಾರೆ ಅವರು, ಮತದಾರರು ಹಾಕಿದ್ದಾರೆ. Aadhaar card is the universally available document. ಎಲ್ಲರ ಹತ್ರ ಈ ಡಾಕ್ಯುಮೆಂಟ್ ಇರುತ್ತೆ with the population. If they cannot accept that, what kind of inclusion exercise are they are carrying out? They want to exclude the poor, poor people. Sibal ಅವರು ಪೀಠಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾರೆ. ರಾಕೇಶ್ ದ್ವಿವೇದಿ ಹೇಳ್ತಾರೆ ಎಲೆಕ್ಷನ್ ಕಮಿಷನ್ ಪರವಾಗಿ, Aadhaar cannot be accepted as a proof of citizenship. ನೋಡಿ, ಯಾವ ನಿಮ್ಗೆ ಹೇಳ್ತಾರ್ರಿ ಇವ್ನಿಗೆ? ಯಾರು ಹೇಳ್ತಾರೆ ಇವ್ರಿಗೆ? ಇಲ್ಲಿ ಸಿಟಿಸನ್ಶಿಪ್ ಡಿಸೈಡ್ ಮಾಡಕ ಕೂತಿದ್ದಾರೆ ಇವರು. Aadhaar card cannot be accepted as a proof of citizenship. Who is telling that? Aadhaar is proof of citizenship. Who is telling that? Supreme ಕೋರ್ಟ್ನ ದಿಕ್ ತಪ್ಪಿಸಿ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಈ ರಾಕೇಶ್ ದ್ವಿವೇದಿ ಮಾಡ್ತಾ ಇದ್ದಾರೆ. He submitted that ECI has issued public advertisements in the media to give information to the voters about the Supreme Court direction for the acceptable Aadhaar. Supreme ಕೋರ್ಟ್ಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ರಾ? ಕೊಟ್ಟಿಲ್ಲ. Justice Bagchi at the junction pointed out that except for the passport and birth certificate, none of the other 11 documents specified by the ECI were not documents of citizenship. ಆಯ್ತಪ್ಪ, ಅದು ಜಡ್ಜೆ ಕೇಳಿದ್ರು. ಈಗ ನೀವ್ ಹೇಳ್ತಾ ಇದೀರಲ್ಲ, ಆಯ್ತು, ನಿಮ್ಮ ಪ್ರಕಾರನೇ ಬರ್ತೀನಿ. ಜಸ್ಟಿಸ್ ಬಾಗ್ಚಿ ಕೇಳ್ತಾ ಇದಾರೆ ಏನಂತೇಳಿ, ನಿಮ್ಮ ಪ್ರಕಾರನೇ ಹೇಳೋದಾದ್ರೆ ಏನ್ ನೀವ್ ಹೇಳ್ತಾ ಇದೀರಾ? ಆಧಾರ್ ಕಾರ್ಡು ಸಿಟಿಸನ್ಶಿಪ್ ಅಲ್ಲ. ಸರಿ, ಓಕೆ. ನೀವ್ ಹೇಳ್ತಾ ಇದೀರಲ್ಲ ಉಳಿದ 11 ಡಾಕ್ಯುಮೆಂಟ್ಸ್ಗಳು ಯಾವ್ದು, ಏನೇನು 11 ಡಾಕ್ಯುಮೆಂಟ್ಸ್ ನೀವು ಲಿಸ್ಟ್ ಮಾಡಿದ್ರಲ್ಲ, ಈ 11 ಡಾಕ್ಯುಮೆಂಟ್ಸ್ಗಳು ಸಿಟಿಸನ್ಶಿಪ್ ಡಾಕ್ಯುಮೆಂಟ್ ಇವೋ, ಸಿಟಿಸನ್ಶಿಪ್ ನ ಪ್ರೂವ್ ಮಾಡ್ತಾವ ಇವೋ ಅಂತ ಕೇಳ್ತಾರೆ. ಮಾಡ್ತೇವಾ? ಮಾಡಲ್ಲ. Specify by the election India were not documents of citizenship. ಇವು ಮಾಡಲ್ಲ ಇವು. So why you are not refusing Aadhaar card? Please explain.
We would like to clarify, we have repeatedly passed order. ಎಷ್ಟು ಸಲ ಆರ್ಡರ್ ಕೊಡ್ಬೇಕು ನಿಮಗೆ? That the list illustratively indicates 11 documents. If you see those 11, apart from passport ಮತ್ತು birth certificate, none are conclusive proof of citizenship. Passport ಅನ್ನ ನಾವು ಸಿಟಿಸನ್ಶಿಪ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ವಿದೇಶ ಪ್ರಯಾಣಕ್ಕೆ. ಬರ್ತ್ ಸರ್ಟಿಫಿಕೇಟ್ ಇಲ್ಲೇ ಹುಟ್ಟಿರೋದಕ್ಕೆ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ ಈಗ. ಸೊ ಉಳಿದ 11 ಡಾಕ್ಯುಮೆಂಟ್ ನೀವು ಹೇಳ್ತಾ ಇದ್ರಲ್ಲ, ಅವು ಸಿಟಿಸನ್ಶಿಪ್ ಹೇಳುತ್ವಾ? ಜಸ್ಟಿಸ್ ಬಾಗ್ಚಿ ಕೇಳ್ತಾರೆ. ಅಡ್ವೊಕೇಟ್ ಅಶ್ವಿನಿ ಕುಮಾರ್ ಉಪಾಧ್ಯಾಯ ಹೇಳ್ತಾರೆ, who has filed separate petition seeking nationwide SIR in all states, submitted that Aadhaar card cannot be accepted if the person does not have any of the 11 documents. At the juncture, Justice Bagchi said that Representative Act itself mentions that Aadhaar card. Senior Advocate Gopal Shankar Narayan ಎದ್ದು ನಿಂತ್ಕೊಂಡು ಹೇಳ್ತಾರೆ, specified that it was section 23/4, that means People Representative Act, which referred to the Aadhaar card as a document of identity. ಇದು ಗುರುತಿನ ಪತ್ರ, ಅದು ಗುರುತಿನ ಪತ್ರ. ಆಗ ಅಡ್ವೊಕೇಟ್ ವೃಂದಾ ಗ್ರೋವರ್ ಹೇಳ್ತಾರೆ ಎದ್ದು ನಿಂತ್ಕೊಂಡು, pointed out that even from form 6, Election Commission ನ 6ನೇ ಫಾರ್ಮ್ ಅಲ್ಲಿ ಇದೆ. ಅಂದ್ರೆ ಹೊಸ ಹೊಸ ವೋಟರ್ಸ್ ನ ಲಿಸ್ಟ್ ಮಾಡ್ತಕ್ಕಂತ ಇದ್ರಲ್ಲಿ for inclusion of first time voters specifies the Aadhaar card as one of the acceptable documents. ನಿಮ್ಮಲ್ಲೇ ಇದೆಯಲ್ಲ, ಅದನ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳಿ. What nonsense! Supreme Court ನ ದಿಕ್ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. When Upadhyaya said that many Aadhaar cards have been forged, Justice Kant said that any document can be forged. So ಅವಾಗ ಹೇಳ್ತಾರೆ ಅವರು, ಇಲ್ಲ ಆಧಾರ್ ಕಾರ್ಡ್ ಅನ್ನ ಫೋರ್ಜ್ ಮಾಡಿದ್ದಾರೆ ಅಂತ. ಸೊ ಹಾಗಾದ್ರೆ ಬೇರೆ ಡಾಕ್ಯುಮೆಂಟ್ ಗಳನ್ನ ಫೋರ್ಜ್ ಮಾಡಕ್ಕಾಗಲ್ವಾ? ಜಸ್ಟಿಸ್ ಸೂರ್ಯಕಾಂತ್ ಕೇಳ್ತಾರೆ, ಬೇರೆ ಮಾಡಕ್ಕಾಗಲ್ವೇನ್ರಿ? ಬರೀ ಆಧಾರ್ ಕಾರ್ಡ್ ಫೋರ್ಜ್ ಮಾಡಕ್ಕಾಗತ್ತಾ? ಡ್ರೈವಿಂಗ್ ಲೈಸೆನ್ಸ್ ಫೋರ್ಜ್ ಮಾಡಕ್ಕಾಗಲ್ವಾ? ಬರ್ತ್ ಸರ್ಟಿಫಿಕೇಟ್ ಫೋರ್ಜ್ ಮಾಡಕ್ಕಾಗಲ್ವಾ? ಬರೀ ಆಧಾರ್ ಕಾರ್ಡ್ ಮಾತ್ರ ಮಾಡ್ತಾರಾ? ಏನ್ ಮಾತಾಡ್ತೀರಾ ನೀವು ಅಂತ ಹೇಳಿ ಕ್ಯಾಕರ್ಸ್ ಹೋಗುದಿದೆ Supreme Court. After the bench made its mind clear that Aadhaar has to be accepted at least proof of identity, ಗುರುತಿನ ಪತ್ರ, ಗುರುತಿನ ಚೀಟಿ ಅದು. Dwivedi undertook that it will be done. The petitioners then requested to bench clarify that Aadhaar can be accepted 12th document. Otherwise the order will not trickle ಮಾಡಿ ಟ್ರಿಕಲ್ ಡೌನ್ ಅದನ್ನ ಪಾಲಿಸದೇನೆ ಈ ಆಯೋಗ ಬಿಡುತ್ತೆ. ಇದುವರೆಗೂ ನಿಮ್ಮ ಯಾವುದೇ ಆರ್ಡರ್ಗಳನ್ನ ಈ ಪಾಲಿಸಿಲ್ಲ. And it will remain as the other three previous orders passed out the court. ಈ ಕೋರ್ಟ್ ಕೊಟ್ಟಿರ್ತಕ್ಕಂಥ ಯಾವುದೇ ತೀರ್ಪನ್ನು ಇವರು ಪಾಲಿಸ್ತಲ್ಲ ಇವರು ಅಂತ ಹೇಳಿ ತಮ್ಮ ವಾದವನ್ನು ಮಂಡಿಸ್ತಾರೆ. The judges, after brief discussion amongst themselves, then choose to clarify in its order that Aadhaar must be, ನೋಡಿ ಇದು ಬಹಳ ಮುಖ್ಯ, ಅಮಿತ್ ಮಾಳವೀಯ ಬಿಜೆಪಿಯ ವಕ್ತಾರ, ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಮತ್ತು ಗೋಧಿ ಮೀಡಿಯಾದ ಪತ್ರಕರ್ತರೇ, ಗೋಧಿ ಮೀಡಿಯಾ ಆಂಕರ್ಗಳೇ, ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ Aadhaar must be treated as 12th document. 12th document. Aadhaar ಕೊಟ್ರೆ ಇನ್ ಯಾವ ಡಾಕ್ಯುಮೆಂಟ್ ನೀವು ಕೇಳಂಗಿಲ್ಲ. ಆಧಾರ್ ಕಾರ್ಡ್ ಕೊಟ್ರೆ ಒಬ್ಬ ವೋಟರ್ ನೀವು ಯಾವುದೇ ಡಾಕ್ಯುಮೆಂಟ್ ಕೇಳುವಾಗಿಲ್ಲ. But you can check the genuinity of the Aadhaar card. You have the right, you have the power to check. Earlier, the court refused to extend the September 1 deadline for filing claims, objections to the draft roll after ECI said that claims filed even after September 1. But therefore, the last date of the nominations will be considered on a request. Direction ECI accept Aadhaar card. Aadhaar card 70, Aadhaar card 7.24 crore. Approximately every people has that card. Whose enumeration forms were submitted. The court told petitioners to flag specific instances where ECI denied accepting Aadhaar card voter 7.24 crore categorically. So ಇದು ಬ್ಯಾಕ್ ಗ್ರೌಂಡ್. ಸೊ ನಮ್ಮ ಒಟ್ಟಾರೆ ಅಂತಿಮವಾಗಿ ಇವತ್ತಿನ ಕೋರ್ಟ್ನ ತೀರ್ಪು ಇಷ್ಟೇ. ಮುಂದಿನ ವಾರ ಮತ್ತೆ ವಿಚಾರಣೆ ನಡೆಯುತ್ತೆ. ಸುಪ್ರೀಂ ಕೋರ್ಟ್ ಡೈರೆಕ್ಟ್ ಹೇಳ್ತಾ ಇದೆ ಏನಂತೇಳಿ, ಅಕ್ಸೆಪ್ಟ್ 12ನೇ ಡಾಕ್ಯುಮೆಂಟ್ ಆಗಿ ಆಧಾರ್ ಕಾರ್ಡ್ ಅನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಇದು ನಾನು ಲಿಖಿತವಾಗಿ ಆಧಾರ ಕೊಡ್ತಾ ಇದ್ದೀನಿ, ಆದೇಶವನ್ನ ಕೊಡ್ತಾ ಇದ್ದೀನಿ. ಇದನ್ನ ಪಾಲಿಸ್ಲಿಲ್ಲ ಅಂತಂದ್ರೆ ನೀವು ಕಾನೂನಿನ ಪ್ರಕಾರ ನೀವು ಶಿಕ್ಷೆಯನ್ನು ಎದುರಿಸಬೇಕಾಗುತ್ತೆ ಅಂತ ಕೂಡ ಹೇಳಿದೆ. ಈ 12th document ಆಗಿ ನೀವು ಆಧಾರ್ ಕಾರ್ಡ್ ಅನ್ನ ಅಕ್ಸೆಪ್ಟ್ ಮಾಡಲೇಬೇಕು. ಇದು ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಸೊ ಅಂದ್ರೆ ಸುಪ್ರೀಂ ಕೋರ್ಟ್ ಇಷ್ಟೆಲ್ಲ ಹೇಳಿದ್ರು ಎಲೆಕ್ಷನ್ ಕಮಿಷನ್ ಯಾಕೆ ಕೇಳ್ತಾ ಇಲ್ಲ, ಯಾಕೆ ಬಗ್ತಾ ಇಲ್ಲ? ಸೊ ಇದೇ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿರೋದು. ಇಷ್ಟೆಲ್ಲ ಹೇಳಿದ್ರು ಬೇರೆ ರಾಜ್ಯಗಳಲ್ಲಿ SIR ಮಾಡಕ್ ಹೊರಟಿದೆ, ಆದ್ರೆ ಆಧಾರ್ ಕಾರ್ಡ್ ಅನ್ನ ಅಕ್ಸೆಪ್ಟ್ ಮಾಡೋದು, ಆಧಾರ್ ಕಾರ್ಡ್ ನಕಲಿ ಮಾಡ್ಬಿಡ್ತಾರೆ ಅಂತ ಹೇಳಿ. ಹಾಗಾದ್ರೆ ಯಾವ ಯಾವ ಡಾಕ್ಯುಮೆಂಟ್ ನಕಲಿ ಮಾಡಕ್ಕಾಗಲ್ಲ ಅಂತ ಹೇಳಿ ಇವತ್ತು ಜಡ್ಜ್ಗಳು ಕೇಳಿದ್ದಾರೆ. ಸೊ ಇದು ಬಹಳ ಎಚ್ಚರಿಕೆಯ ಮಾತಿದು. ಸೊ ಇದನ್ನು ಕೂಡ ಮಾಡಲಿಲ್ಲ ಅಂತಂದ್ರೆ ಬಹುಶಃ ಮುಂದಿನ ಹಿಯರಿಂಗ್ ನಲ್ಲಿ ಈ ಒಂದು ಆಧಾರ್ SIR ನೇ ಪ್ರಕ್ರಿಯೆನೇ ರದ್ದು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಬಹುತೇಕ ಆ ಧಾಟಿಯಲ್ಲೇ ಜಡ್ಜ್ಗಳು ಮಾತನಾಡ್ತಾರೆ. SIR ಪ್ರಕ್ರಿಯೆಯನ್ನ ರಚನೆ ಸ್ಟಾಪ್ ಮಾಡಿ ಬರೀ IR ಅಂದ್ರೆ ಈ ಇನ್ಕ್ಲೂಸಿವ್ ರಿವಿಷನ್ ಅಷ್ಟೇ ಮಾತ್ರ ಮಾಡೋದಕ್ಕೆ ಅವಕಾಶ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಹಳೆಯ ಡಾಕ್ಯುಮೆಂಟ್, ಹಳೆಯ ಒಂದು ವೋಟರ್ ಲಿಸ್ಟ್, 2003ರ ವೋಟರ್ ಲಿಸ್ಟನ್ನೇ ಆಧಾರ ಇಟ್ಕೊಂಡು ಚುನಾವಣೆ ಮಾಡಿ ಅಂತ ಆದೇಶ ಕೊಡ್ತಕ್ಕಂಥ ಸಾಧ್ಯ ಇದೆ. ಇದಾಗಿತ್ತು ಇವತ್ತಿನ ನೇರ ಪ್ರಸಾರ ಅಪ್ಡೇಟ್. ಮತ್ತು ಇನ್ನೊಂದು ಅಪ್ಡೇಟ್ಸ್ ನಿಮ್ಮನ್ನು ಹಾಜರಾಗ್ತೀವಿ. ಸಾಕಷ್ಟು ವಿಷಯಗಳು ನಡೀತಾ ಇದಾವೆ. ಕರ್ನಾಟಕದಲ್ಲಂತೂ ಬೆಂಕಿ ಹಚ್ತಾ ಇದ್ದಾರೆ, ಬೆಂಕಿ ಹಚ್ಚ ಕಾಯ್ಕೊಂಡಿದ್ದಾರೆ, ಹಚ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಕೂಡ ಓಡ್ ಬರ್ಬೋದು. ಸೊ ಓಡ್ ಬಂದು ಏನ್ ಮಾಡ್ತಾರೆ, ಓಡಿಬಾ ಆಡಿಬಾ ಕಂದ ಅಂತ ಬರ್ತಾರ ನೋಡೋಣ. ಸೊ ಇವೆಲ್ಲ ಅಪ್ಡೇಟ್ಸ್ ಕೂಡ ನಿಮ್ಗೆ ಕೊಡ್ತಾ ಇದ್ದೀವಿ. ಇವಾಗ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋ.